ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ಸಮಾರಂಭ ನೋಡಿ ತುಂಬಾ ಖುಷಿ ಆಗ್ತದೆ. ಜಪಾನ್ ದೇಶದಲ್ಲಿ ಒಬ್ಬ ವ್ಯಕ್ತಿ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಂತೆ, ಹಳೆ ಮನೆನ ಹೊಸ ಮನೆಗೆ. ಆ ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡೋ ಸಂದರ್ಭದಲ್ಲಿ ಒಂದು ಆ ಗೋಡೆನಲ್ಲಿ ಅಲ್ಲಿ ಸಿಕ್ಕಾಕೊಂಡಿತ್ತಂತೆ. ಅಲ್ಲಿ ಸಿಕ್ಕಾಕೊಂಡಿದ್ದನ್ನ ನೋಡಿ ಆ ವ್ಯಕ್ತಿ ಮಾಲೀಕ ಶಾಕ್ ಆಯ್ತಂತೆ, ಯಾಕಪ್ಪ ಅಲ್ಲಿ ಸಿಕ್ಕಾಕೊಂಡಿದೆ? ಆ ನೋಡಿದಂತೆ ಡೀಪ್ ಆಗಿ ನೋಡಿದ್ಮೇಲೆ ಅಲ್ಲಿ ಕಾಲಿಗೆ ಮೊಳೆ ಹೊಡೆದಿದ್ನಂತೆ ಮನೆ ಕಟ್ಬೇಕಾದ್ರೆ. ಸುಮಾರು ಮನೆ ಕಟ್ಟೋಕು ಎರಡು ವರ್ಷ. ಅಲ್ಲಿ ಇನ್ನೂ ಕೂಡ ಜೀವಂತವಾಗಿದೆ. ಬಟ್ ಜೀವಂತವಾಗಿರಕ್ಕೆ ಅದು ಯೋಚನೆ ಮಾಡದಂತೆ ಅಲ್ಲಿ ಮುಂದಕ್ಕೆ ಹೋಗಲ್ಲ, ಕಾಲಡಿಯಲ್ಲಿ ಮೊಳೆ ಸಿಕ್ಕಾಕೊಂಡಿದೆ. ಇದು ಆಹಾರಕ್ಕೆ ಏನು ಹುಡುಕ್ತಾ ಇದೆ, ಹೆಂಗ್ ತಿನ್ನುತ್ತೆ ಆಹಾರ ಅಂತ ಯೋಚನೆ ಮಾಡ್ತಾ ಇರೋ ಟೈಮಲ್ಲಿ ಅವನು ಮನೆ ಕನ್ಸ್ಟ್ರಕ್ಷನ್ ಸ್ಟಾಪ್ ಮಾಡಿ ಒಂದ್ ದಿವಸ ಇಡೀ ಟ್ವೆಂಟಿ ಫೋರ್ ಅವರ್ಸ್ ಡೇ ಅವನು ಅಲ್ಲಿನೇ ವಾಚ್ ಔಟ್ ಮಾಡಿದಂತೆ, ಏನ್ ತಿನ್ನುತ್ತೆ ಆಹಾರ ಇದಕ್ಕೆ. ಅದೇ ಪ್ರಕಾರವಾಗಿ ಆ ಸಂದರ್ಭದಲ್ಲಿ ಇನ್ನೊಂದು ಅಲ್ಲಿ ಆಹಾರ ತಂದು ಕೊಡ್ತಾ ಇತ್ತಂತೆ. ನೋಡಿ ಅಲ್ಲಿ ಎಷ್ಟು ಹೆಂಗಿದೆ ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ. ಆ ಅಲ್ಲಿ ಇನ್ನೊಂದು ಆಹಾರ ತಂದು ಕೊಡ್ತಾ ಇರೋ ಸಂದರ್ಭದಲ್ಲಿ ಅವ್ನಿಗೆ ನೋಡಿ ಶಾಕ್ ಆಯ್ತಂತೆ. ನಾ ನೋಡಪ್ಪ, ನಮ್ಮ ಮನೆ ಸುತ್ತಮುತ್ತ ಗುಡಿಸಲುಗಳಿದಾವೆ, ನಾ ನೋಡಿದ್ರೆ ಒಂದ್ರ ಮೇಲೆ ಒಂದು ಇನ್ನೊಂದು ಬಿಲ್ಡಿಂಗ್ ಕಟ್ತಾನೆ ಇದ್ದೀನಿ. ಬಟ್ ಅವಾಗ ಅಲ್ಲಿ ಸ್ಟಾಪ್ ಆಯ್ತಂತೆ. ಯಾಕಂದ್ರೆ ಅಲ್ಲಿನ ನೋಡಿ ಅವ್ನು ಕಲ್ತ್ಕೊಂಡಂತೆ, ನಾನು ಬಿಲ್ಡಿಂಗ್ ಸ್ಟಾಪ್ ಮಾಡ್ಬೇಕು, ಇನ್ನೊಬ್ರು ಮನೆಗಳನ್ನ ಕಟ್ಟಿಸ್ಬೇಕು. ಆ ಒಂದು ಪ್ರೀತಿ ವಿಶ್ವಾಸ ನಾನು ಇಲ್ಲಿ ಕಾಣ್ತಾ ಇದ್ದೀನಿ. ಬಟ್ ಎಲ್ರಲ್ಲೂ ಆ ಒಂದು ಮನೋಭಾವನೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಒಂದು ಮುಂದಿನ ಮಾತುಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ರಾಮಾಚಾರ್ಯ ಯಶ್ ಅವ್ರ ಡೈಲಾಗ್. ಏ ರಾಮಾಚಾರ್ಯ, ನಿನ್ಗೆ ಸಂಬಂಧ ಇಲ್ಲದ ವಿಷಯದಲ್ಲಿ ಇನ್ವಾಲ್ವ್ ಆಗ್ಬೇಡ. ಇಡೀ ಕಾಲೇಜಲ್ಲಿ ನಮ್ದೇ ದುನಿಯಾ. ಯಾವಾಗ್ಲೂ ಒಂದ್ಸರಿ ಕಾಲೇಜಿಗೆ ಬರೀ, ನಿಮ್ಗೆಲ್ಲ ಬೇಕಾ? ಸೈಲೆಂಟ್ ಆಗಿ. ಸುನಾಮಿ ಸುಂಟ್ರಗಾಳಿ ಬಿರುಗಾಳಿ ಯಾವಾಗ್ಲೂ ಒಂದ್ಸಾರಿ ಬರುತ್ತೆ. ಅದು ಬರುತ್ತೆ ಅನ್ಬೇಕಾದ್ರೆ ಅದ್ರ ಭಯ ಇರುತ್ತೆ, ಬಂದು ಹೋದ್ಮೇಲೆ ಅದರ ಹವ ಇರುತ್ತೆ. ನಾನ್ ಬರೋವರೆಗೂ ಮಾತ್ರ ಬೇರೆಯವರವ, ಬಂದ ಮೇಲೆ ನಂದೇ ಅವ. ಅದೇ ಪ್ರಕಾರವಾಗಿ ನಾನು ಕೆಂಪೇಗೌಡ ಚಲನಚಿತ್ರ ರವಿಶಂಕರ್ ಅವರ ಒಂದು ಡೈಲಾಗ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನೀನ್ ಈ ಜಾಗಕ್ಕೆ ಕರ್ಕೊಂಡು ಬಂದಿರೋದು. ನಿಂಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಡಿಸ್ಟ್ರಿಕ್ಟ್ ಗೆ ಕರ್ನಾಟಕ ಮ್ಯಾಪ್ ನಲ್ಲಿ ಊರಿಗೆ ಕರೆಸಿ ನನಗೆ ನನಗೆ ಹಾಕ್ಬಿಟ್ಟೆ ಅಲ್ವಾ? ನೀನೇನ್ ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಲ್ಲಿ ಗುಡುಗಿದ್ರೆ ಉಡುಪಿ ಬೆಂಗಳೂರು ನಡ್ದೋಗುತ್ತೆ. ಕೈ ಎತ್ತಿ ತಡ್ದಂದ್ರೆ ರಿಯಲ್ ಅಷ್ಟು ತೆಗೆದೋಗುತ್ತೆ. ಇದು ಆಶಾ ತಾಣ ಕೋಟೆ ಕಣ. ಯಾವ ಯೂನಿಫಾರ್ಮ್ ಹಾಕ್ತಿರೋ ಕೋಪಲ್ಲಿ ನೀ ನನ್ನನ್ನು ಅವಮಾನ ಮಾಡಿದ್ಯೋ ಅದೇ ಯೂನಿಫಾರ್ಮ್ ಅನ್ನ ಬಿಚ್ಚಿ ಬಟ್ಟೆ ಬರೆಯಲ್ದೆ ನಿನ್ನ ಓಡಿಸ್ತೀನಿ. ಇನ್ನು ಮುಂದೆ ನನ್ನ ಹುಡುಗರು ನಿಂಗೆ ತೊಂದರೆ ಕೊಡ್ತಾನೆ ಇರ್ತಾರೆ, ಕಣ್ಣಲ್ಲಿ ಬೆರಳಿಟ್ಟು ಆಡಿಸ್ತಾನೆ ಇರ್ತಾರೆ. ಯಾಕಪ್ಪ ಈ ಊರಿಗೆ ಬಂದೆ, ಯಾಕಪ್ಪ ಈ ಆರ್ಮುಗನ ಎದುರು ಹಾಕೊಂಡೆ ಅಂತ ಒಂದೊಂದು ದಿನ, ಒಂದೊಂದು ನಿಮಿಷ, ಒಂದೊಂದು ಕ್ಷಣ ನಿದ್ರೆ ನೀನು ಬದುಕಬೇಕು. ಅದೇ ಪ್ರಕಾರವಾಗಿ ಒಂದು ದರ್ಶನ್ ಅವರು ಡೈಲಾಗ್ ದಾಸ ಚಲನಚಿತ್ರದ್ದು, ಗೂಡಲ್ಲಿ ಗುಟ್ಟಾಗಿದ್ಕೊಂಡು ಬಡವರನ್ನ ಎದುರಿಸಿ ತುಪ್ಪದಲ್ಲಿ ಕೈ ತೊಳೆದು ಮುಷ್ಟನ್ನ ತಿಂದಿದ್ದ ಕಾಲ ಮುಗೀತು. ಸರ್ಕಾರಿ ಸಾಮ್ರಾಜ್ಯದಲ್ಲಿ ಗಂಟೆ ಬಾರಿಸಿದ ತಕ್ಷಣ ಕೈಯಲ್ಲಿ ಸಿಲ್ವರ್ ತಟ್ಟೆ ಹಿಡ್ಕೊಂಡು ಅಜ್ಜಾಕಿ ಮುದ್ದೆ ತಿನ್ನೋ ಕಾಲ ಬಂದಾಯ್ತು. ಕರೀಕಾಗಿ ಮನೆ ನುಗ್ಗಿದ್ರೆ ಆರು ತಿಂಗಳ ಕಾಲ ಮನೆ ಬಿಡ್ಬೇಕು. ಆದ್ರೆ ಅರ್ಜುನ್ ಅರ್ಜುನ್ ಎಂಟ್ರಿ ಕೊಟ್ರೆ ಪರ್ಮನೆಂಟ್ ಪರ್ಮನೆಂಟ್ ಆಗಿ ಜಾಗ ಖಾಲಿ ಮಾಡ್ಬೇಕು. ದಾಸ, you are under arrest. ಈ ದಾಸ ಕೊಟ್ಟರೆ ವರ ಇಟ್ರೆ ಶಾಪ. ಯಾಕ್ರೋ ನನ್ನ ಕೊಲೆಗಾರನಾಗ್ ಮಾಡ್ತೀರಾ, ಯಾಕ್ರೋ ನನ್ನ ಕೊಲೆಗಾರನಾಗ್ ಮಾಡ್ತೀರಾ? ನಾ ಮಾಡಿ ತೊಂಬತ್ತೊಂಬತ್ತನೇ ಕೊಲೆಗೆ ಇದು ಸೇರಿ ನೂರೇ ಕೊಲೆ ಆಗುತ್ತಲ್ರು. ಸ್ಟೇಷನ್ ಇಂದ ನಾನು ನಡ್ಕೊಂಡು ನನ್ ಗುಂಡಿ ಬೆಲೆ ಅಂತ ಹೇಳ್ತಾ. ಹಾ ಹೌದು, ಈ ದಾಸ ಕಟ್ಟಿ ಭದ್ರವಾದ ಕೋಟೆಗೆ ಒಂದು ಪೊಲೀಸ್ ವಾಸನೆ ಉಂಡುಕೊಂಡು ನುಗ್ಗೋಲೆ ಈಗ ಅಗ್ನ ಬೆಲೆ ಕೊಡ್ತಾ ಇದೆ ಅಂದ್ರೆ ಆ ಹೆಗ್ಣ ಒಂದು ಗೊತ್ತಾಗ್ಬೇಕು, ಗೊತ್ತಾಗ್ಬೇಕಂಡ್ರು. ಇಷ್ಟೇಳಿ ನನ್ನ ಮುಂದಿನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೀನಿ. ಅದಕ್ಕೂ ಸ್ವಲ್ಪ ಬ್ರೇಕ್.